ಭಾರತ ದೇಶದ ಸಮಸ್ತ ಜನತೆಗೆ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಸಂಭ್ರಮದ ಶುಭಾಶಯಗಳು. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದ ಈ ದಿನವನ್ನು ಬಹಳ ಸಂಭ್ರಮದಿಂದ ನಾವು ದೇಶಾದ್ಯಂತ ಆಚರಿಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ನಾನು ತಮ್ಮ ಮುಂದೆ ಹೇಳಲು ಬಯಸುವುದೇನೆಂದರೆ, ಈ ಸ್ವತಂತ್ರದ ಬಗ್ಗೆ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಹೇಳಲು ಬಯಸುತ್ತಿದ್ದೇನೆ. ಈ ಸ್ವತಂತ್ರದ ಈ ದಿನವನ್ನು, ಈ ಆಗಸ್ಟ್ ಹದಿನೈದರ ದಿನವನ್ನು ನಾವು ನಮ್ಮ ದೇಶದ ತುಂಬ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಸಂಭ್ರಮವಾಗಿ, ಒಂದು ದೊಡ್ಡ ಹಬ್ಬದ ರೀತಿಯಾಗಿ ನಮ್ಮ ಭಾರತ ದೇಶದ ದೇಶಾದ್ಯಂತ ಎಲ್ಲ ಜನರು ಆಚರಿಸುವಂಥ ದೊಡ್ಡ ಹಬ್ಬ ಇದು. ಈ ಸ್ವತಂತ್ರವನ್ನು, ಈ ಸ್ವತಂತ್ರ ದಿನವನ್ನು ನಮಗೆ ಪರಕೀಯರಿಂದ ನಮ್ಮ ಕೈಗೆ ತಂದುಕೊಟ್ಟ ಹಲವಾರು ಅಗ್ರಗಣ್ಯರಲ್ಲಿ ಮಹಾತ್ಮ ಗಾಂಧೀಜಿಯವರು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಹಾಗೂ ಅತ್ಯುನ್ನತ ಸ್ಥಾನದಲ್ಲಿದ್ದಾರೆ. ಅವರೊಬ್ಬ ದೇವತಾ ಮನುಷ್ಯ, ಮನುಷ್ಯ ಮರೆಯದ ಮಾಣಿಕ್ಯ, ಮಹಾನ್ ತ್ಯಾಗಿಯೂ ಹಾಗೂ ದೇಶಕ್ಕೆ ಮಹಾತ್ಮರಾಗಿ ಮೆರೆದಂಥ ಮಹಾನ್ ವ್ಯಕ್ತಿಯೂ ಹೌದು. ಈ ಗಾಂಧೀಜಿಯ ಬಗ್ಗೆ ಯಾರಿಗೆ ಗೊತ್ತಿಲ್ಲ? ಸಣ್ಣ ಮಗು ಕೇಳಿದ್ರೂ ಹೇಳ್ತದೆ ಗಾಂಧೀಜಿಯವರ ಪಾತ್ರ, ಅವರ ನಡೆ ನುಡಿ, ಈ ದೇಶಕ್ಕಾಗಿ ಅವರು ಪಟ್ಟಂಥ ಶ್ರಮ, ಬೇಕಾದಂಥ ಕಷ್ಟ ಸುಖ ನೋವುಗಳು ಎಲ್ಲ ಇಡೀ ಭಾರತ ದೇಶದ ಜನರಿಗೆಲ್ಲರಿಗೂ ಗೊತ್ತು, ಸಣ್ಣ ಮಗುಗೂ ಗೊತ್ತಿದೆ. ಅದಕ್ಕೋಸ್ಕರ ಅವರು ಈ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟದ್ದು ಬಹಳ ಕಷ್ಟದ ದಿನಗಳಲ್ಲಿ. ಅವರು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟು ಹದಿನೈದು ಈ ದಿನವನ್ನು ಬಹಳ ಸಂಭ್ರಮದಿಂದ ನಾವು ಆಚರಿಸ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಗಾಂಧೀಜಿಯವರನ್ನು ನೆನೆಸುವ ಈ ಸುಸಂದರ್ಭದಲ್ಲಿ ನಾನು ಹೇಳಲು ಬಯಸುವುದೇನೆಂದರೆ, ಗಾಂಧೀಜಿಯವರು ನಮಗೆ ಯಾವ ರೀತಿ ಸ್ವತಂತ್ರವನ್ನು ತಂದುಕೊಟ್ಟರು ಅಂದರೆ, ಅವರು ಯಾವುದೇ ಕಾರಣಕ್ಕೂ ಹಿಂಸೆಯ ಮಾರ್ಗದಿಂದ ನಾವು ಸ್ವತಂತ್ರವನ್ನು ಪಡೆಯಬಾರದು, ನಾವು ಅಹಿಂಸೆಯ ಮಾರ್ಗದಿಂದಲೇ ಸ್ವತಂತ್ರವನ್ನು ಪಡೆಯಬೇಕೆಂಬ ಒಂದು ದೊಡ್ಡ ಆಲೋಚನೆಯಿಂದ ನಮಗೆ ಈ ಸ್ವತಂತ್ರವನ್ನು ತಂದುಕೊಟ್ಟರು. ಪರಕೀಯರ ದಬ್ಬಾಳಿಕೆಯಿಂದ ಈ ಭಾರತ ದೇಶವು ನಲುಗಿ ಹೋಗುತ್ತ ಹೋಗುತ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಈ ದೇಶವನ್ನು ನಮಗೆ ಸ್ವತಂತ್ರ ಸ್ವತಂತ್ರವನ್ನಾಗಿ ಮಾಡಿದ ಈ ಗಾಂಧೀಜಿಯವರ ಪಾತ್ರ ಹೇಳತೀರದು. ಅದಕ್ಕೋಸ್ಕರವಾಗಿ ಇವತ್ತು ನಾವು ಗಾಂಧೀಜಿಯವರನ್ನು ಒಬ್ಬ ಮಹಾತ್ಮರೆಂದು ಪೂಜಿಸುತ್ತಿದ್ದ ಪೂಜಿಸುತ್ತಿದ್ದೇವೆ ನಮ್ಮ ದೇಶದಲ್ಲಿ. ಅದಕ್ಕೋಸ್ಕರ ನಾವು ನಮ್ಮ ಈ ದೇಶವನ್ನು ಯಾವ ಮತ, ಪಂಥ, ಮೇಲು ಕೀಳು, ಜಾತಿ, ಇನ್ನೊಂದು ಪಕ್ಷ ಮತ್ತೊಂದು ಪಕ್ಷ ಎಂಬ ಭೇದ ಭಾವ, ಕೀಳು ಮೇಲು ಎಂಬ ಭಾವನೆ ಇಲ್ಲದೆ ಈ ನಮ್ಮ ಭಾರತ ದೇಶವನ್ನು ಅತ್ಯುನ್ನತ, ಈ ಜಗತ್ತಿಗೆ ಅತ್ಯುನ್ನತ ಮಟ್ಟದಲ್ಲಿ ತೆಗೆದುಕೊಂಡು ತೆಗೆದುಕೊಂಡು ಹೋಗಬೇಕಾಗಿ ನಾನು ತಮ್ಮ ಭಾರತ ದೇಶದ ಎಲ್ಲ ಜನತೆಯಲ್ಲೂ ಕೇಳಿಕೊಳ್ಳುತ್ತಿದ್ದೇನೆ. ಹಾಗೂ ಈ ದೇಶಕ್ಕೆ ದೇಶವನ್ನು ಬಹಳ ಇವತ್ತು ಈಗಿನ ಈಗಿನ ಯುವಕರೇ ಮುಂದಿನ ಪ್ರಜೆಗಳು. ಅದಕ್ಕೋಸ್ಕರ ಈಗಿನ ಯುವಕರು ಮುಂದಿನ ಪ್ರಜೆಗಳಾಗಿ ಈ ಭಾರತ ದೇಶವನ್ನು ಅತ್ಯುನ್ನತ ಮಟ್ಟದಲ್ಲಿ ಕೊಂಡೊಯ್ಯುವುದರಲ್ಲಿ ನಿಮ್ಮ ಪಾತ್ರ ಬಹಳ ಪ್ರಾಮುಖ್ಯತೆಯನ್ನು ವಹಿಸುತ್ತದೆ ಎಂಬುದಾಗಿ ನಾನು ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಭಾರತ್ ಮಾತಾ ಕಿ ಜೈ.